ನೋಡ್ಕೊಂಡಿರೋ ಬಿಟ್ಟಿರೋ ಗೊತ್ತಿಲ್ಲ ಸೆಟ್ಟಲ್ಲಿ.
ಹಾಂ,
ನಮ್ಮನ್ನಂತೂ ತುಂಬ ಚೆನ್ನಾಗಿ ಅದ್ಭುತವನ್ನು ನಮ್ಮನ್ನು ಮಕ್ಕಳ ಥರನೇ ನೋಡ್ಕೊಂಡಿದ್ದಾರೆ.
ಓಕೆ.
ಅಗಸ್ತ್ಯ ಕಂಡ್ರೋ ರಾಕ್ಷಸ ಅಂತ ಹೇಳಿದ್ರಿ, ಅವನು ನೋಡ್ರೆ ಹಿಂಗ್ ಬಿದ್ದಿದ್ದಾನೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವರ್ಷಿಣಿ ಅಂಬಿಗ. ಸೊ ಓಂ ಶಿವಂ ಮೂವಿಯ ವಿಲನ್ ಇದ್ದಾರೆ ಇವತ್ತು ನಮ್ಮ ಜೋಡಿ. ಸೊ ಬನ್ನಿ ಅವ್ರ ಹತ್ರ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹಾಯ್, ಹೇಗಿದ್ದೀರಾ?
ಹಾಯ್, ಹೇಗಿದ್ದೀರಾ? ಚೆನ್ನಾಗಿ.
ಸೂಪರ್ ಸರ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿ.
ಸರ್, ನನಗೆ ನಮ್ಮ ವೀಕ್ಷಕರಿಗೆ ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋತೀರಾ ಓಂ ಶಿವಂ ಮೂವಿ ಬಗ್ಗೆ?
ಓಂ ಶಿವಮಲ್ಲಿ ಒಬ್ಬ ಒಂದು ಏರಿಯಾ ಹುಡುಗನ ಥರದ ಒಂದು ಪಾತ್ರ, negative role.
Negative role.
S, ನಂದು ಬೇರೆ ಎಲ್ಲ ಕಲಾವಿದ್ರ ಜೊತೆ ಬರಲ್ಲ ಆ್ಯಕ್ಚುಲಿ, ಹೀರೋ ಕಾಂಬಿನೇಷನ್ ಬರುತ್ತೆ.
ಓಕೆ.
ಒಂದು ಒಳ್ಳೆ ಪಾತ್ರ, ಅಂದರೆ ಥ್ರೋಟ್ ಸಿನಿಮಾ, ಇಡೀ ಸಿನಿಮಾ ಕ್ಯಾರಿ ಆಗಲ್ಲ ರೋಲ್ ಅದು.
ಹಾಂ,
ಅವರು ಕತೆ ಬೇರೆ ಕಡೆ ಟ್ರಾವೆಲ್ ಹಾಕಿದ್ದ ಬಿಫೋರ್ ಒಂದಷ್ಟು ನಮ್ಮದು ಮತ್ತು ಹೀರೋ ಜೊತೆ ಕಾಂಬಿನೇಷನ್ ಬರುತ್ತೆ, ಆ ಥರದೊಂದು ಪಾತ್ರ.
ಹೀರೋ. ಓಕೆ,
ಬಟ್ ಪಾತ್ರ ಅಂತೂ ಚೆನ್ನಾಗಿದೆ, ಓವರ್ಲಾಕ್ ಸಿನಿಮಾ ಚೆನ್ನಾಗಿದೆ ಅದು.
ಚೆನ್ನಾಗಿದೆ. ಹೆಂಗಿದೆ ಸರ್? ಅಂದರೆ ಹಾರ್ಡಾಗಿದೆಯಾ, ಅಂದರೆ ಲೈಟ್ ಆಗಿದೆಯಾ, ಹೆಂಗೆ?
ಇಲ್ಲ, ಹಾರ್ಡಾಗಿದೆ, ಲೈಟಾಗಿ ಏನಿಲ್ಲ, ಹಾರ್ಡ್ ನಿಂತೋಗಲ ಹಾರ್ಡಾಗಿದೆ.
ಹಾರ್ಡಾಗಿದೆ. ಓಕೆ. ಸೊ ಅಂದರೆ ಹೀರೋ ಜೊತೆ ನಿಮ್ಮ ಜೊತೆ ಹೆಂಗೆ ಕಾಂಬಿನೇಷನ್?
ಇಲ್ಲ, ಚೆನ್ನಾಗಿತ್ತು. ಬಟ್ ಭಾರ್ಗವ್ ಇದಾರಲ್ಲ, ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿ ರೆಡಿಯಾಗಿ ಸಿನಿಮಾಗೆ ಬಂದಿದ್ದಾರೆ.
ಹಾಂ, ಆಮೇಲೆ ಇನ್ನೊಂದು ಹೊಸ ಹೀರೋ ಅಂತ ಕೇಳ್ಪಟ್ಟೆ. ನೀವೆಲ್ಲ ಹಳೆಬ್ರು, ತುಂಬ ಮೂವೀಸ್ ಮಾಡಿದ್ದೀರಾ, ನಿಮ್ಮ ಜೊತೆ ಹಂಗಲ್ಲ ಸರ್, ತುಂಬ ಮೂವೀಸ್ ಎಲ್ಲ ಬಂದಿದೆ, ನೋಡಿದ್ದೀವಿ.
ಹೌದು, ಇಲ್ಲ ಹಳಬರಲ್ಲ, ನಾನು ಹೊಸಬನೇ. ಹೌದು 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 ಹೌದು.
ಹೀರೋ ಆಗಿಯೂ ಮಾಡಿದ್ದೀರಾ, ವಿಲನ್ ಆಗಿಯೂ ಮಾಡಿದ್ದೀರಾ. ಸೊ ಹೊಸ ಹೀರೋ ಜೊತೆ ನಿಮಗೆ ಕಾಂಬಿನೇಷನ್?
ಇಲ್ಲ, ಅವ್ರಿಗೂ ತುಂಬ, ನಾನು ಅದೇ ಹೇಳಿದ್ನಲ್ಲ, ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿ ರೆಡಿ ಮಾಡಿ ಡೈರೆಕ್ಟ್ರು ಕರ್ಕೊಬಂದಿದ್ದಾರೆ.
ಹಾಂ, ಹ್ಞೂ, ಹಾಂ ಹಾಂ,
ಆಮೇಲೆ ಡೈರೆಕ್ಟರ್ ಒಂದು ವಿಷನ್ ಇದೆ, ಈ ರೋಲ್ಗೆ ಏನು ಬೇಕು, ಎಷ್ಟು ಬೇಕು, ಅವ್ರನ್ನ ಎಷ್ಟು ರೆಡಿ ಮಾಡಬೇಕು ಅನ್ನೋ ಒಂದು ಐಡಿಯಾ ಇತ್ತು ಅವ್ರಿಗೆ.
ಹೌದು,
ಸೊ ಆ ಥರ ಪ್ರಿಪ್ರೇಷನ್ ಮಾಡ್ಕೊಂಡು ಕರ್ಕೊಂಡು ಆನ್ ಕ್ಯಾಮ್ರಾ ಮುಂದೆ ನಿಲ್ಲಿಸಿದ್ದಾರೆ.
ಹಾಂ, ಓಕೆ,
ಬಟ್ ತುಂಬ ಚೆನ್ನಾಗಿ ಫೈಟ್ ಅಂದರೆ ಸಣ್ಣ ಪುಟ್ಟ ಏಟ್ಗಳು ಹಾಗೆ ಆಗುತ್ತೆ.
ಹಾಂ, ಹೌದು, ನಿಜ, ಹಾಗೆ, ಹೌದು,
ಇದೊಂದು ಈ ಸಿನಿಮಾ ಅಂತಲ್ಲ, ಎಲ್ಲ ಸಿನಿಮಾ ಎಲ್ಲೆಲ್ಲಿ ಬಿದ್ದು ಎಲ್ಲೆಲ್ಲಿ ಏಟ್ ಮಾಡ್ಕೊಂಡಿದ್ದಾರೋ ನಮಗೆ ಗೊತ್ತಿದೆ.
ನಿಜ,
ಸೊ ಅದು ಯಾವಾಗಲೂ ಇದ್ದೇ ಇರುತ್ತೆ, ಆ ಥರ ಸಣ್ಣ ಪುಟ್ಟ ಆಗುತ್ತೆ, ಅದಲ್ಲ ಅದರಿಂದ ತೊಂದರೆ ಇಲ್ಲ.
ಹಾಂ,
ಬಟ್ ಅಂದ್ಬಿಟ್ರೆ ಅವರು ಚೆನ್ನಾಗಿ ರೆಡಿಯಾಗಿ ಫೈಟಲ್ಲಿ ಕಲ್ತ್ಕೊಂಡು ಮಾಡೋದ್ರಿಂದ ಚೆನ್ನಾಗಿದೆ.
ಓಕೆ. ಸೊ ನಮ್ಮ ವೀಕ್ಷಕರಿಗೆ ಒಂದು ಡೈಲಾಗ್ ಹೇಳ್ಬೋದಾ?
ಈ ಸಿನಿಮಾದ ಇಲ್ಲ, ಈ ಸಿನಿಮಾದ ಎಕ್ಸ್ಕ್ಲೂಸಿವ್ ಆಗಿ ಥಿಯೇಟ್ರಲ್ಲೇ ನೋಡೋದು ಬೆಸ್ಟು ಅಂತ ಅನ್ಸುತ್ತೆ ನನಗೆ.
ಹಾಂ, ಯಾವುದು? ಥಿಯೇಟರ್ ಯಾವುದಾದ್ರೂ ಜಲಕ್ ಸುಮ್ಮನೆ.
ಈ ಸಿನಿಮಾದ ಇಲ್ಲ, ಈ ಸಿನಿಮಾದ ಡೈಲಾಗ್ ಹೇಳ್ಬಿಟ್ಟು
ಹಾಂ, ಓಕೆ. ಬೇರೆದು ಯಾವುದಾದ್ರೂ ನಿಮಗೆ ಇಷ್ಟವಾದ್ದು, ಫೇವ್ರೇಟ್ ಆಗಿದ್ದು ಒಂದು ಡೈಲಾಗು ಅಂತಂದರೆ ಯಾವುದು? ವಿಲನ್ ಡೈಲಾಗ್.
ಇಲ್ಲ, ಆ ಥರ ಅಂದರೆ ತುಂಬ ಇದೆ. ನನಗೆ ಜನ ಭಾಳ ಗುರ್ತಿಸಿದ್ದು ಆ್ಯಕ್ಚುಲಿ ಉಗ್ರಂ ಸಿನಿಮಾಯಿಂದ ಜನ ತುಂಬ ಹೇಳಿದ್ದು.
ಯಾವುದಾದ್ರೂ ಒಂದು ಜಲಕ್ ಇಷ್ಟಪಡೋದು. ಹಾಂ, ಎಸ್, ಹಾಂ ಹಾಂ, ಹೇಳಿ.
ಅದನ್ನು ಬೇಕಾದರೆ ಒಂದ್ಸತಿ ಹೇಳ್ತೀನಿ. ಹಾಂ, ಅಗಸ್ತ್ಯ ಕಂಡ್ರೋ ರಾಕ್ಷಸ ಅಂತ ಹೇಳಿದ್ರಿ, ಅವನು ನೋಡ್ರೆ ಹಿಂಗೆ ಬಿದ್ದಿದ್ದಾನೆ.
ಏನು ಸರ್ ವಾಯ್ಸು ಗತ್ತಲ್ಲ ಇದೆ ನೋಡಿ, ನಾರ್ಮಲಾಗಿ ಹೆಂಗೆ ಮಾತಾಡ್ತಿದ್ದೀರಾ, ಜಸ್ಟ್ ಡೈಲಾಗ್ ಬಂದ ತಕ್ಷಣ ವಾಯ್ಸೇ ಚೇಂಜು.
ಹೌದಾ? ಡೈಲಾಗ್ ಅಂತ ಹೇಳಿದ್ರೆ ಸ್ವಲ್ಪ ಹೌದು.
Super sir. So ಇನ್ನೊಂದು, ಸೊ ಡೈರೆಕ್ಟ್ರು ಆಗಿರ್ಬೋದು, ಅವ್ರ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕು.
alwin ಅವ್ರ ನಿರ್ದೇಶಕರು, ಈ ಸಿನಿಮಾದ ನಿರ್ದೇಶಕರು. ಇದಕ್ಕಿಂತ ಮೊದಲು ಒಂದು ಸಿನಿಮಾ ಮಾಡಿದ್ರು ಅವರು. ಆಮೇಲೆ ಸುಮಾರು ಒಂದು 10, 12, 13 ವರ್ಷ ಆಲ್ರೆಡಿ ಚಿತ್ರರಂಗ ಕೆಲಸ ಮಾಡ್ಕೊ ಬಂದಿದ್ದಾರೆ.
ಹೌದು,
ಆಮೇಲೆ ತುಂಬ ಪ್ಯಾಷನ್ ಇದೆ ಸಿನಿಮಾದ, ಹಿಂಗೆ ಮಾಡಬೇಕು ಈ ಥರ. ನಮ್ಮ ಆ್ಯಕ್ಚುಲಿ ಈ ಸಿನಿಮಾ ಮೊದಲು ಹೀರೋ ಇದ್ದಿದ್ದು ಭಾರ್ಗವ್ ಅಲ್ಲ, ಬೇರೆ ಪ್ರೊಡ್ಯೂಸರ್ ಇವರೇ ಇದ್ರು.
ಹಾಂ, ಓಕೆ, ಹಾಂ, ಹೌದು, ಗೊತ್ತಾಯಿತು.
ಪ್ರೊಡ್ಯೂಸರ್ ಮಗ ಆ್ಯಕ್ಚುಲಿ ಈ ಸಿನಿಮಾಗೆ ಪ್ರೊಡ್ಯೂಸರ್ ಮಗ ಅವರು.
ಹಾಂ,
ಡೈರೆಕ್ಟರ್ ತಲೆಯಲ್ಲೂ ಇದ್ದಿದ್ದು ಅಂದರೆ ಡೈರೆಕ್ಟರ್ ಕತೆ ಮಾಡುವಾಗ ಇಂಥವ್ರೆ ಅಂತ ಇಲ್ಲ, ಬೇರೆ ಅಂದ್ಕೊಂಡಿದ್ರು ತಲೆಯಲ್ಲಿ.
ಇದ್ರು. ಅಂದರೆ ಬೇರೆಯವ್ರನ್ನ ಏನಾದರೂ ಸೆಲೆಕ್ಟ್ ಮಾಡಿದ್ರಾ?
ಮಾಡಿಲ್ಲ, ಇಲ್ಲ, ಆ ಥರದ್ದೇನಾಗಿರಲಿಲ್ಲ.
ಮಾಡಿರಲಿಲ್ಲ.
ನಿರ್ಮಾಪಕರಷ್ಟೇ ಸಿಕ್ಕಿದ್ದು.
ಜಸ್ಟ್ ಈ ಥರ ಬೇಕು.
ಹೀರೋ ಯಾರನ್ನ ಹಾಕೊಳ್ಳೋಣ, ಇಂಡಸ್ಟ್ರಿಯಲ್ಲಿ ಆಲ್ರೆಡಿ ಒಂದಷ್ಟು ಸಿನಿಮಾ ಮಾಡಿರೋ ಹೀರೋನೇ ಹಾಕೊಳ್ಳೋಣ ಅಂತ ಆಟಲ್ಲೇ ಕೆಲಸ ಮಾಡ್ತಿದ್ರು.
ಓಕೆ.
ಅನ್ಎಕ್ಸ್ಪೆಕ್ಟ್ ಮನೇಲಿ ಭಾರ್ಗವತೇನೋ ಸಿಕ್ಕರು. ಇಲ್ಲ ಸರ್, ನನ್ನ ಕತೆ ಹೆಂಗಿದ್ರು ಹುಡುಗ ಬೇಕು, ಹೊಸದಾಗಿ ಅಂದರೆ ಇನ್ನೂ ಫ್ರೆಷರ್ ಅಂತ ಅನ್ಸ್ಬೇಕು.
ಓಕೆ. ಹೌದು.
I think ಇವ್ರನ್ನೇ ಮಾಡ್ಬಿಡೋಣ, ನಿಮ್ಮ ಮಗನೇ ಮಾಡೋಣ ಅಂಥೇಳಿ ಅವ್ರನ್ನೇ ಆಯ್ಕೆ ಮಾಡಿಕೊಂಡು ತಿರ್ಗಾ ಒಂದು 6 ತಿಂಗಳು ಕತೆಗೆ ಅಂತಲೇ ಒಂದಷ್ಟು ರೆಡಿ ಮಾಡಿಕೊಂಡು ಮಾಡಿದ್ದು.
ಓಕೆ. ಓಕೆ. ಹಾಂ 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 ಹಾಂ
ಈಗ ಬೇಕಾದರೆ ನಿರ್ದೇಶಕರು ಆಲ್ರೆಡಿ ಪ್ರೊಡ್ಯೂಸರ್ ರೆಡಿ ಇದ್ರು, ಬೇರೆ ಹೀರೋಗೆ ಮಾಡೋಕ್ಕೂ ರೆಡಿ ಇದ್ರು ಅವ್ರು ಆಲ್ರೆಡಿ ಒಂದಷ್ಟು ಸಿನಿಮಾ ಮಾಡೋ ಹೀರೋಗೆ.
ಹಾಂ. ಓಕೆ. ಹಾಂ.
ಇಲ್ಲ ಇವರಿಗೆ ಸೂಟ್ ಆಗುತ್ತೆ ಈ ಕತೆ, ನಂಗೆ ತುಂಬ ಫ್ರೆಶ್ ಫೇಸ್ ಬೇಕು ಅಂತೇಳಿ.
ಓಕೆ.
ಹಾಗಾಗಿ ಅವ್ರಿಗೊಂದು ವಿಷನ್ ಇದೆ.
ಹಾಂ ಹಾಂ ಹಾಂ.
ಈಗ ಯಾರು ಹೊಸ ಡೈರೆಕ್ಟರ್ ಬಂದಾಗ ಒಂದು ಸಿನಿಮಾ ಮಾಡೋ ಹೀರೋನೇ ಮಾಡೋಣ ಅಂತ ಅನ್ಕೋತಾರೆ ಯಾರಾದ್ರು.
ಹೌದು, ನಿಜ. ಹೊಸೊಬ್ರನ್ನ ಯಾರು ಲೈಕ್ ಮಾಡಲ್ಲ ಇವಾಗ.
ಯಾಕೆ ಹೊಸಬ್ರನ್ನ ಹಾಕೊಂಡು ತಿರ್ಗಾ ಈಗ ಯಾಕೆ ಸುಮ್ಮನೆ ಹೊಸಬ್ರು ಹಾಕೊಂಡು ರಿಸ್ಕ್ ತೊಗೊಳೋದು ಯಾಕೆ ಅಂತ ಯೋಚನೆ ಮಾಡ್ತಾರೆ.
ರಿಸ್ಕ್ ಯಾಕೆ ಅಂತ ಥಿಂಕ್ ಮಾಡ್ತಾರೆ.
ಬಟ್ ಇವ್ರು ಹಂಗಲ್ಲ, ಈ ಕತೆಗೆ ಇವ್ನು ಸೂಟ್ ಆಗ್ತಾನೆ, ಇವನ್ನೇ ಮಾಡೋಣ ಅಂತ ಮಾಡಿದ್ದಾರೆ.
ಹೌದು. ನೋಡಿ, ಕತೆ ಹಾಕ್ತಾರೆ ಅವ್ರನ್ನ.
ಹೌದು
ಸುಮ್ಮನೆ ಇವ್ರು ಬೆಳೆದಿದಾರಂತ ತಗೊಂಡು ಮಾಡೋದನ್ನು ಚೆನ್ನಾಗಿ ಅನ್ಸಲ್ಲ ಅಂತ ಅಂದ್ಬಿಟ್ಟು ಹೊಸಬ್ರನ್ನೇ ಸೆಲೆಕ್ಟ್ ಮಾಡಿದ್ದಾರೆ.
ಹೌದೌದು, ಅಲ್ಲ ಅಲ್ಲ ಅಲ್ಲ, ಹೌದೌದು, ಕತೆಗೆ ಹೌದು ಹೌದು ಹೌದೌದು.
Super sir. ಆಮೇಲೆ ಹೀರೋಯಿನ್ ಬಗ್ಗೆ ಹೇಳಬೇಕು ಅಂದರೆ ಹೆಂಗೆ?
ಇಲ್ಲ, ನಂದು ಈ ಸಿನಿಮಾಲ್ ಕಾಂಬಿನೇಷನ್ ಇಲ್ಲ, ಅವ್ರ ಕಾಂಬಿನೇಷನ್ ಆ್ಯಕ್ಟ್ ಮಾಡಿಲ್ಲ ನನ್ನ.
ಕಾಂಬಿನೇಷನ್ ಏನೋ ಇಲ್ಲ.
ಬಟ್ ಅವ್ರು ಒಳ್ಳೆ ಆ್ಯಕ್ಟರ್ ಅಂತಂತೂ ಅದಂತೂ ಗೊತ್ತಿದೆ ನನಗೆ, ತುಂಬ ಚೆನ್ನಾಗಿ ಮಾಡಿರ್ತಾನೆ.
ಹಾಂ, ಓಕೆ. ಪ್ರೊಡ್ಯೂಸರ್ ಬಗ್ಗೆ?
ಪ್ರೊಡ್ಯೂಸರ್ ಕೃಷ್ಣ ಸರ್ ಒಂಥರ ಈಗ ಹೆಂಗೆ ಅವ್ರ ಮಗನ ಚೆನ್ನಾಗಿ ನೋಡ್ಕೊಂಡಿರೋ ಬಿಟ್ಟಿರೋ ಗೊತ್ತಿಲ್ಲ ಸೆಟ್ಟಲ್ಲಿ, ನಮ್ಮನ್ನಂತೂ ತುಂಬ ಚೆನ್ನಾಗಿ ಅದ್ಭುತವನ್ನು ನಮ್ಮನ್ನು ಮಕ್ಳ ಥರನೇ ನೋಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ನಡ್ಸ್ಕೊಂಡಿದ್ದಾರೆ.
ಹಾಂ. ಓಕೆ.
ಅಟ್ ಪ್ರೆಸೆಂಟ್ ಇವತ್ತಿಗೂ ನಾವು I think mostly ನಾನು ಕೆಲಸ ಮಾಡಿದ್ದು 3-4 ಡೇಸ್ ಅಷ್ಟೇ ಕೆಲಸ ಮಾಡಿದ್ದು ಸಿನಿಮಾದಲ್ಲಿ.
ಹಾಂ. ಓಕೆ. ಹಾಂ ಹಾಂ.
ತುಂಬ ನಾನು ಹೇಳಿದೆ, ತುಂಬ ಡ್ಯೂರೇಷನ್ ಇರೋ ಪಾತ್ರ ಅಲ್ಲ ಅದು, ಬಿಗಿನಿಂಗ್ ಓಪನಿಂಗಲ್ಲಿ ಬರುವಂಥ ಒಂದು ಕ್ಯಾರೆಕ್ಟರ್ ಅದು.
ಡ್ಯೂರೇಷನ್ ಪಾತ್ರ. ಹಾಂ ಹಾಂ.
ನಾನು I think mostly ಇದು ಪ್ರಮೋಷನ್ಗೆ ಬರ್ತಿರೋದೇ 5, 6ನೇ 7ನೇ ದಿನ ಇದು. ಕೆಲಸ ಮಾಡಿದ 3-4 ದಿನ ಅಷ್ಟೇ, ಪ್ರಮೋಷನ್ ಬರ್ತಿರೋದು 7ನೇ ದಿನ, ಇನ್ನೊಂದಷ್ಟು ಪ್ರಮೋಷನ್ ಇದೆ ಆ್ಯಕ್ಚುಲಿ, ಆಯಿತಾ.
ಓ, ಓಕೆ. ಹೌದು, ಇಲ್ಲ ತುಂಬ ಚೆನ್ನಾಗಿ ಪ್ರಮೋಷನ್ ಮಾಡಿಸ್ತಾ ಇದ್ದಾರೆ.
ಹೌದೌದು. ಹಂಗಾಗಿ ಪ್ರೊಡ್ಯೂಸರ್ ಜೊತೆ ನಾವು ನಿಂತ್ಕೊಂಡಿದ್ದೀವಿ.
ಹಾಂ.
ಆಮೇಲೆ ಅಗೇನ್ ಸಿನಿಮಾ ಮುಗಿದು ಹೋದ್ಮೇಲೂ I think ನಾವು ಪ್ರೊಡ್ಯೂಸರ್ ಮನೆಗೆ ಅಥವಾ ಅವ್ರ ಮನೆ ಫಂಕ್ಷನ್ಗಳಿಗೆ ಅಥವಾ ಅವ್ರ ಮನೆ ಫ್ಯಾಮಿಲಿ ಫಂಕ್ಷನ್ಗೆ I think ಅವ್ರ ಫ್ಯಾಮಿಲಿ ಇರೋಲ್ಲ ನಮ್ಗೆ ಆಲ್ರೆಡಿ ಪರಿಚಯ ಆಗ್ಬಿಟ್ಟಿದೆ ಆಲ್ರೆಡಿ.
ಓಕೆ.
ಸೊ ಹಂಗಾಗಿ ಅಂತ ಅಷ್ಟು ಒಳ್ಳೆ ವ್ಯಕ್ತಿ ಅವರು. ಇಲ್ಲಾಂದರೆ ನಾವು ಕೆಲಸ ಮಾಡಿದ್ರೆ ಆಯ್ತು ಮುಗೀತು ಹೋಗೋ ಅನ್ನೋ ಥರ ಆ ಥರದಿಲ್ಲ ಅವರು.
ಹಾಂ.
ಕೆಲಸ ಬಿಟ್ಟು ಭೇಟಿ ಆಗ್ತಿರ್ತೀವಿ, ಮೀಟ್ ಮಾಡ್ತಾ ಇರ್ತೀವಿ.
ತುಂಬ. ಹಾಂ ಹಾಂ.
ಅಥವಾ ಆ ಥರ ಒಳ್ಳೆ ವ್ಯಕ್ತಿ, ಒಳ್ಳೇದಾಗಬೇಕು ಅವರಿಗೆ, ಸಿನಿಮಾ ಒಳ್ಳೇದಾಗಬೇಕು.
ಓಕೆ. ಆ ಥರ ಒಳ್ಳೆಯದು. ಹಾಂ, ನಿಜವಾಗ್ಲೂ.
ಸಿನಿಮಾಗೂ ತುಂಬ ದುಡ್ಡು ಹಾಕಿ ಸಿನಿಮಾ ಮಾಡಿದ್ದಾರೆ.
ಹೌದು ಸರ್.
ಆಮೇಲೆ ಏನೋ ಈಗ ನಮ್ಗೆ ಆತ್ಮೀಯರಾಗಿದ್ದಾರೆ ಅಂತನೂ ಅಲ್ಲ, ಯಾರೇ ಸಿನಿಮಾ ಮಾಡಿದ್ರು ನಿರ್ಮಾಪಕರಿಗೆ ಒಳ್ಳೇದಾಗಬೇಕು.
ಹ್ಞೂ. ಸಿನಿಮಾ ಮಾಡಿದ್ರು. ಹೌದು, ನಿಜ, ಕೆಲಸ ಸಿಗುತ್ತೆ.
ಮತ್ತೊಂದಷ್ಟು ಸಿನಿಮಾಗಳು ಮಾಡ್ತಾರೆ, ಒಂದಷ್ಟು ಜನ ಕೆಲಸ, ಬರೀ ಬರೀ ನಟರಿಗೆ ಅಂತ ಹೇಳ್ತಿಲ್ಲ, ಟೆಕ್ನಿಷಿಯನ್ಸು, ಥಿಯೇಟರ್ಸು ಅಲ್ವಾ, ಬೇರೆ ಎಲ್ಲ.
ಹೌದು. ತುಂಬ ಕ್ಯಾಮ್ರಾ ಮುಂದೆ ಕಾಣೋರ್ಕಿನ ಕ್ಯಾಮ್ರಾ ಹಿಂದೆ ಇರೋರೇ ಜಾಸ್ತಿ ಜನ ಇರ್ತಾರೆ.
ಹಾಂ, ಇನ್ನೂ ಎಷ್ಟೋ ಜನ ಇದ್ದಾರೆ ಟೆಕ್ನಿಷಿಯನ್ಸಿಂದ ಹಿಡಿದು ಪಬ್ಲಿಕಲ್ಲಿ ಈಗ ನಾಳೆ ಪ್ರಮೋಷನ್ ಎಲ್ಲ ಬಂದು ಎಲ್ಲರೂ ಕೆಲಸನೇ ಅಲ್ವಾ, ಎಲ್ಲರೂ ಕೆಲಸನೇ ಅಲ್ವಾ.
ನಿಜ. ಎಲ್ಲರೂ ಕೆಲಸನೇ.
ಸೊ ಹಂಗಾಗಿ ಹಾಂ ಅವ್ರ ಕೆಲಸನೇ ಅಲ್ವಾ.
ಒಂದು ಪೋಸ್ಟರ್ ಹಂಚ್ಬೇಕಂದ್ರೂ ಅದು ಕೆಲಸನೇ.
ಸೊ ಹಂಗಾಗಿ ಪ್ರೊಡ್ಯೂಸರ್ ನಿರ್ಮಾಪಕರಿಗೆ ಒಳ್ಳೇದಾಗ ಯಾವತ್ತೂ ಒಳ್ಳೇದಾಗಬೇಕು, ಇವರಿಗೂ ಒಳ್ಳೇದಾಗಬೇಕು.
ಹಾಂ, ಒಳ್ಳೇದಾಗಬೇಕು. ಇವಾಗ ಒಂದು ಸಾಂಗ್ ರಿಲೀಸ್ ಆಯಿತು ಸರ್ ಮತ್ತೆ.
ಹೌದು ಹೌದು ಹೌದು
ಸೊ ಸಕ್ಕತ್ತಾಗಿ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರೆ, ಎಲ್ಲರೂ ಲೈಕ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಒಂದು ಸ್ವಲ್ಪ ಒಪಿನಿಯನ್.
ಇಲ್ಲ, ಸಾಂಗ್ ಯಾಕೆ ಇಷ್ಟ ಆಗಿದೆ ಗೊತ್ತಾ ಅದು?
ಹಾಂ
ಅಂದರೆ ಇದಕ್ಕಿಂತ ಮೊದಲು ಸಿನಿಮಾದಲ್ಲಿ ಮಾಡಿದ್ರಲ್ಲ ನಂಗೆ ಗೊತ್ತಿಲ್ಲ, ಸಂಸ್ಕೃತದಲ್ಲಿರುವಂಥ ಎಲ್ಲ ವರ್ಡ್ಗಳು ಸಂಸ್ಕೃತದಲ್ಲೇ ಪ್ರಯತ್ನ ಮಾಡಿ ಬರೆದು ಹೈದರಾಬಾದಲ್ಲಿ ಹೋಗಿ ಅಲ್ಲಿ ಬರ್ಸ್ಕೊಬಂದು ಇಲ್ಲಿ ರೆಕಾರ್ಡ್ ಮಾಡಿರುವಂಥ ಸಾಂಗು ತುಂಬ ಚೆನ್ನಾಗಿದೆ ಸಾಂಗು.
ಹಾಂ ಹೌದು. ಹಾಂ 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 ಹೌದು.
ಆಮೇಲೆ ಸಾಂಗು ತುಂಬ ರೀಚ್ ಆಗಿದೆ, ಕೇಳಿದವರಿಗೂ ಭಾಳ ಇಷ್ಟ ಆಗಿದೆ.
ಹೇ ಹೌದು.
ಇದು ಬರೀ ಸಿನಿಮಾ ಹಾಡು ಅಂತನೂ ಅಲ್ಲ, ನಿಮ್ಗೆ ಯಾವುದೋ ಟೆಂಪಲ್ಗೆ ಹೋದ್ರೂ, ನಾನು ಮೊನ್ನೆ ಯಾವುದೋ ದೇವಸ್ಥಾನಕ್ಕೆ ಹೋದ್ರು ಈ ಹಾಡಕ್ಕಿದ್ದು, ನಾನು ಅವ್ರಿಗೆ ಹೇಳಿದೆ ಈ ಸಾಂಗ್ ನಮ್ಮ ಸಿನಿಮಾ ಸಾಂಗ್ ಇದು ಅಂತ ನಾನು ಅಂದೆ.
ಹಾಂ, ಅಲ್ಲ, ಈ ಸಾಂಗ್ ಕೇಳಿದ್ದೀರಾ? ಖುಷಿ ಆಗುತ್ತೆ. ನಾನು
ಅವ್ರು ಖುಷಿ ಆಯ್ತು, ನಂಗೆ ಕೇಳ್ಬಿಟ್ಟು ಖುಷಿ ಆಯಿತು, ಇದು ನಮ್ಮ ಸಿನಿಮಾ ಸಾಂಗು ಅಂತಂದೆ. ಹೌದಾ ಸರ್, ಇದು ತುಂಬ ಚೆನ್ನಾಗಿದೆ ಸರ್ ಸಾಂಗು ಅಂತ ಹೇಳಿದ್ರೆ.
ಓಕೆ ಓಕೆ,
ಸಾಂಗ್ ಭಾಳ ಖುಷಿ ಆಯ್ತು, ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗಿದೆ, ಭಾಳ ಖುಷಿ ಆಯ್ತು.
ಸಾಂಗ್ ತುಂಬ ಚೆನ್ನಾಗಿದೆ.
ಹೌದು ಹೌದು.
ಆಮೇಲೆ ಇವಾಗ ರೀಸೆಂಟಾಗಿ ದೇವ್ರ ಸಾಂಗ್ಗಳು ಯಾರೂ ನೋಡೋದಿಲ್ಲ, ಅಂಥದ್ರಲ್ಲಿ ಓಂ ಶಿವಂ ಸಾಂಗ್ ರೀ ಕಡಿಮೆ ಸರ್.
ಇಲ್ಲ ಇಲ್ಲ, ನೋಡ್ತಾ ದೇವಸ್ಥಾನ
ಇವಾಗ ಆಲ್ಮೋಸ್ಟ್ ಯಾರು ದೇವ್ರ ಸಾಂಗ್ ದೇವ್ರ ಭಕ್ತಿಯಿಂದ ಕೈ ಮುಕ್ಕೊಂಡು ಕುಂದ್ರೋರು ಕಮ್ಮಿ ಆಗ್ಬಿಟ್ಟವ್ರೆ.
ಇಲ್ಲ, ಆ ಥರ ಇಲ್ಲ, ನಾವು ಬೆಳಗ್ಗೆ ಎದ್ದು ಕೈ ಮುಗ್ದೇ ಇಲ್ಲ ಯಾವಾಗ.
ನೋಡಿ ಸರ್, ದೇವರಿಗೆ ಎಲ್ಲ ಕೈ ಮುಗಿತಾರಂತೆ, ಭಕ್ತಿಯಿಂದ ನಡ್ಕೋತಾರೆ. ನೀವು ನಡ್ಕೋತೀರಾ ಇಲ್ವಾ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಭೇಟಿ ಇವರ ಭೇಟಿ ಸೊ ತುಂಬ ಚೆನ್ನಾಗಿತ್ತು ಇವತ್ತಿನ ಜರ್ನಿ. ಸೊ ನಿಮ್ಮ ಟೈಮು ನಮಗೆ ಕೊಟ್ಟಿದ್ದಕ್ಕೆ thank you so much sir, thank you so much.
Thank you thank you thank you so much ಎಲ್ಲ ವೀಕ್ಷಕರಿಗೂ thank you. September 5ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ಬಂದು, ಇದೊಂದೇ ಸಿನಿಮಾ ಅಂತಲ್ಲ, ಇದ್ರ ಜೊತೆ ಇನ್ನೊಂದು ಸಿನಿಮಾ ರಿಲೀಸ್ ಆಗ್ಬೋದು. ಆ ಸಿನಿಮಾನ ನೋಡಿ, ನಮ್ಮ ಸಿನಿಮಾ ನೋಡಿ, ಒಟ್ಟಲ್ಲಿ ಕನ್ನಡ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಅಷ್ಟೇ.
ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ. ಸೊ ಸೆಪ್ಟೆಂಬರ್ 5ನೇ ತಾರೀಕು ಸೊ ರಿಲೀಸ್ ಆಗ್ತಾ ಇದೆ.
5ನೇ ತಾರೀಕು.
ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿನ ನೋಡಿ, ಓಕೆನಾ? ಫ್ಯಾಮಿಲಿ ಸಮೇತ ಬನ್ನಿ.
Thank you, thank you so much.